ಗೋವಿಂದ ಹರಿ ಗೋವಿಂದ ಗೋವರ್ಧನ ಎತ್ತಿದ ಗೋವಿಂದ, ಗೋವಿಂದ ಹರಿ ಗೋವಿಂದ ಗೋವರ್ಧನ ಎತ್ತಿದ ಗೋವಿಂದ, ಭುವಿಗೆ ನಿನ್ನಿಂದ ಆನಂದ ಅವಿತಿಹೆ ಎಲ್ಲೆಲ್ಲೂ ಮುಕುಂದ, ಭುವಿಗೆ ನಿನ್ನಿಂದ ಆನಂದ ಅವಿತಿಹೆ ಎಲ್ಲೆಲ್ಲೂ ಮುಕುಂದ. ಗೋವಿಂದ ಹರಿ ಗೋವಿಂದ ಗೋವರ್ಧನ ಎತ್ತಿದ ಗೋವಿಂದ, ಸವಿಯಾಗಿ ಕೊಳಲನೂದುತ್ತ ಸವಿಯಾದ ಬೆಣ್ಣೆ ಮೆಲ್ಲುತ್ತ, ಸವಿಯಾದ ಕೊಳಲನೂದುತ್ತ ಸವಿಯಾದ ಬೆಣ್ಣೆ ಮೆಲ್ಲುತ್ತ, ಸವಿನುಡಿಯಲಿ ಜ್ಞಾನ ಬೋಧಿಸುತ್ತ, ಸವಿನುಡಿಯಲಿ ಜ್ಞಾನ ಬೋಧಿಸುತ್ತ, ಸವಿಸ್ತಾರ ರೂಪ ತೋರುತ್ತ, ಸವಿಸ್ತಾರ ರೂಪ ತೋರುತ್ತ. ಗೋವಿಂದ ಹರಿ ಗೋವಿಂದ ಗೋವರ್ಧನ ಎತ್ತಿದ ಗೋವಿಂದ, ಗೋವಿಂದ ಹರಿ ಗೋವಿಂದ ಗೋವರ್ಧನ ಎತ್ತಿದ ಗೋವಿಂದ, ಭುವಿಗೆ ನಿನ್ನಿಂದ ಆನಂದ ಅವಿತಿಹ ಎಲ್ಲೆಲ್ಲೂ ಮುಕುಂದ, ಭುವಿಗೆ ನಿನ್ನಿಂದ ಆನಂದ ಅವಿತಿಹ ಎಲ್ಲೆಲ್ಲೂ ಮುಕುಂದ. ಕವಿದಿರುವ ಮೋಹ ಸರಿಸುತ್ತ ಭುವಿಯಲ್ಲಿ ವೈಕುಂಠ ತೋರುತ್ತ, ಕವಿದಿಹ ಮೋಹವ ಸರಿಸುತ್ತ ಭುವಿಯಲ್ಲಿ ವೈಕುಂಠ ತೋರುತ್ತ, ಪವಿತ್ರ ಭೂಲೋಕವ ಮಾಡುತ್ತ ನವಿಲುಗರಿ ಶಿರದಲ್ಲಿ ಹೊಳೆಯುತ್ತ, ಪವಿತ್ರ ಭೂಲೋಕವ ಮಾಡುತ್ತ ನವಿಲುಗರಿ ಶಿರದಲ್ಲಿ ಹೊಳೆಯುತ್ತ. ಗೋವಿಂದ ಗೋವಿಂದ ಗೋವರ್ಧನ ಎತ್ತಿದ ಗೋವಿಂದ, ಗೋವಿಂದ ಹರಿ ಗೋವಿಂದ ಗೋವರ್ಧನ ಎತ್ತಿದ ಗೋವಿಂದ. ಗೋವಿಂದನೆಂದರೆ ಭಯವಿಲ್ಲ, ಗೋವಿಂದ ಎನ್ನುವಗೆ ಸುಖವೆಲ್ಲ, ಗೋವಿಂದ ಎಂದರೆ ಭಯವಿಲ್ಲ, ಗೋವಿಂದ ಎನ್ನುವಗೆ ಸುಖವೆಲ್ಲ. ಗೋವಿಂದ ಸಿರಿಹರಿಯ ಚರಣಕ್ಕೆ, ಗೋವಿಂದ ಸಿರಿಹರಿಯ ಚರಣಕ್ಕೆ ಸವಿಗಾನದಿಂದ ನಮಿಸಿರಿಯಲ್ಲ, ಸವಿಗಾನದಿಂದ ನಮಿಸಿರಿಯಲ್ಲ. ಗೋವಿಂದ ಹರಿ ಗೋವಿಂದ ಗೋವರ್ಧನ ಎತ್ತಿದ ಗೋವಿಂದ, ಗೋವಿಂದ ಹರಿ ಗೋವಿಂದ ಗೋವರ್ಧನ ಎತ್ತಿದ ಗೋವಿಂದ, ಭುವಿಗೆ ನಿನ್ನಿಂದ ಆನಂದ ಅವಿತಿಹ ಎಲ್ಲೆಲ್ಲೂ ಮುಕುಂದ, ಭುವಿಗೆ ನಿನ್ನಿಂದ ಆನಂದ ಅವಿತಿಹ ಎಲ್ಲೆಲ್ಲೂ ಮುಕುಂದ. ಗೋವಿಂದ ಹರಿ ಗೋವಿಂದ ಗೋವರ್ಧನ ಎತ್ತಿದ ಗೋವಿಂದ, ಗೋವಿಂದ ಹರಿ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋವಿಂದ ಹರಿ ಗೋವಿಂದ, ಭುವಿಗೆ ನಿನ್ನಿಂದ ಆನಂದ. ಧನ್ಯವಾದಗಳು.